ಓಯ್, ಇದು ನಮ್ಮನೆಯ ಬೊಗ್ಗಿ ನಾಯಿ ಮಲಗುವ ಗೋಣಿ ಇದು.
ಮತ್ತೆ ಈ ಸೀರೆ ಸಿಕ್ಕಿದ ಮೇಲೆ ಬೇರೆ ಯಾವ ಸೀರೆ ಕೂಡ ಉಡುದಿಲ್ಲ ಶಾಸ್ತ್ರಿಗಳೇ.
ಇನ್ನು ನಾನು ಬರುವಾಗ ಬರುವಾಗ ನೀನು ಅದೇ ಸೀರೆ ಉಟ್ರೆ.
ಮತ್ತೆ ಈ ಸೀರೆ ಸಿಕ್ಕಿದ ಮೇಲೆ ಬೇರೆ ಯಾವ ಸೀರೆ ಕೂಡ ಉಡುದಿಲ್ಲ ಶಾಸ್ತ್ರಿಗಳೇ.
ಇನ್ನು ನಾನು ಬರುವಾಗ ಬರುವಾಗ ನೀನು ಅದೇ ಸೀರೆ ಉಟ್ರೆ.
ಇದು ಇದೊಂದು ಹಳೆಯ ಬಟ್ಟೆ ಹಾಕೊಂಡು ಹೋಗ್ತಾರೆ, ಎಲ್ಲಿ ಹೋಗ್ತದೆ ಖರ್ಚಾಯ್ತದೆ ದೇವರಿಗೆ ಗೊತ್ತು ಮಾರ್ರೆ.
ಹ್ಮ್ ಹ್ಮ್
ಎಲ್ಲಿ ಹೋಗುದು ನಿಮ್ಗೆ ಗೊತ್ತುಂಟಾ? ಇಲ್ಲ, ದಿವಸ ದಿವಸ ಕಮ್ಮಿ ಆಗ್ತಾ ಉಂಟು.
ಅವಳಿಗೆ ಪತ್ತೆತ್ತಾಲು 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 ಪತ್ತೆಸಾಲು ಪತ್ತೆಸಾಲು
ಓಯ್,
ಮತ್ತೆ ಶಾಲ್. ಓಯ್, ಇದು ಪತ್ತೆ ಶಾಲ ಅಲ್ಲ.
ಸೀರೆ
ಸೀರೆ ಯಾರಿಗೆ?
ಅಮ್ಮನಿಗಾನು
ಅಮ್ಮನಿಗೆ ನೀವೊಮ್ಮೆ ಸುಮ್ಮನೆ ಕೂತ್ಕೊಳ್ತೀರಾ? ಅಮ್ಮನಿಗೆ ಯಾವಾಗಲೂ ಕಪ್ಪುದು ಉದ್ದದ್ದು ಏಳು ಮೊಳದ ಒಂದು ಸೀರೆ ತಂದು ಅಮ್ಮನ ಮುಸುಳಿಗೆ ಬಿಸಾಕುದು, ಉಟ್ಕೊಂಡು ಸಾಯಿ ಅಂದ್ಕೊಂಡು.
ಎಲ್ಲ
ಯಾವತ್ತಾದ್ರೂ ಅಮ್ಮನಿಗೆ ಇಷ್ಟು ಒಳ್ಳೆ ಸೀರೆ ತಂದು ಕೊಟ್ಟದ್ದುಂಟ?
ಚಿಕ್ಕಮ್ಮನಿಗಾಂತ.
ಚಿಕ್ಕಮ್ಮನಿಗಿಲ್ಲ, ದೊಡ್ಡಮ್ಮನಿಗೂ ಅಲ್ಲ. ಹಾಗಾದ್ರೆ ಯಾರಿಗೆ ಇರ್ಬೋದು? ಓ, ಅವಳಿಗೆ ಇರ್ಬೋದು, ರಾಣಿ. ಅವಳ ಹೆಸರೆತ್ತಿದ್ರೆ ನನಗೆ ಮೈಯೆಲ್ಲ ಜುಮ್ಮ ಆಗುವುದು. ಮೊನ್ನೆ ದಾರಿಲಿ ಹೋಗುವಾಗ, ಏ ಮಾನಿ, ಮನೆಯಲ್ಲಿ ಅಪ್ಪ ಇದ್ದಾರಾ ಅಂತ ಕೇಳಿದ್ಲು ನನ್ನ ಕರೆದು.
ಹಾ
ತೆಗೆದು ದವಡೆಗೊಂದು ಕೊಡ್ತಿದ್ದೆ ನಾನು. ಬೇರೆ ಮನೆ ಹೆಂಗಸಲ್ವಾ, ಹೊಡಿಲಿಕ್ಕೆ ಆಗ್ತದ?
ಹ್ಮ್
ಹಾಗಾಗಿ ಸುಮ್ಮನಿದೆ. ತಗೋ ಉದಾರಿ, ಇದು ನಮ್ಮ ಅಪ್ಪನ ಲೆಕ್ಕದಲ್ಲಿ ನಿನ್ನ ನಿನ್ನ ಹೆಂಡತಿಗೆ ತಗೋ.
ಕಲಿಸ್ತೇನೆ. ಅವನಿಗದು ಬಹಳ ಆಯ್ತು ನೋಡಿ.
ಓಯ್
ಹಾ, ಧರ್ಮಕ್ಕೆ ಸೀರೆ ಸಿಕ್ತಲ್ಲ. ಹಾ, ಇನ್ನು ಉಡ್ಡಿ ಸೀತೆ
ಕಲಿಸ್ತೀನಿ. ಓಯ್, ಇದು ನಮ್ಮನೆಯ ಬೊಗ್ಗಿ ನಾಯಿ ಮಲಗುವ ಗೋಣಿ ಇದು.
ಆ
ನಾನೀಗ ಕಲಿಸ್ತೇನೆ ಮೂರು ಕಾಸಿನ ಒಳಗೆ. ನಮ್ಮ ಅಪ್ಪನ ಒಳಗೆ ಹಾಕಿದ್ಯಲ್ಲ ನೀನು, ಕಲಿಸ್ತೇನೆ. ನೀವು ಹೇಳಿಬೇಡಿ ಮಾರ್ರೆ ಅಪ್ಪಯ್ಯ ಹತ್ರ ಇನ್ನು.
ಆ
ಆಮೇಲೆ ನೀವು ಹೇಳ್ಬೇಕು, ಮಾನಿ ಇಟ್ಟನು ಗೋಧಿ ಅನ್ಕೊಂಡು. ಪ್ರಸಾದ ಮಾಡಬೇಡಿ ಆಯ್ತಾ? ಓ, ಅದು ಬಿಸಿ ತಾಗಿ ಮಡಿಕೆ ಸರಿ ಇರ್ಲಿಕ್ಕೆ ಅದು.
ಅದೆಂತ ಮಗ?
ರಾಣಿ ಕೊಡುತ್ತಾನೆ ಮಾನಿ ಗೋಣಿ, ರಾಣಿ ಕೊಡುತ್ತಾನೆ ಮಾನಿ ಗೋಣಿ, ರಾಣಿ ಕೊಡುತ್ತಾನೆ ಮಾನಿ ಗೋಣಿ.
ಅವಲಕ್ಕಿ ಮೊಸರು ಅಲ್ಲ ಸಾಕಪ್ಪ, ಹೊಟ್ಟೆ ಗಟ್ಟಿ ಆಯ್ತು ಸಾಕು. ಆದಷ್ಟು ಬೇಗ ನಮ್ಮ ಕೆಲಸ ಮುಗಿಸಿ ಬರುವುದೇ ಒಳ್ಳೆಯದು.
ಶಾಸ್ತ್ರಿಗಳು ಬರ್ತೇನೆ ಅಂತ ಹೇಳಿದ್ದಾರೆ, ಎಲ್ಲಿ ಇದ್ದಾರೆ? ಇವತ್ತಾದ್ರೂ ಶಾಸ್ತ್ರಿಗಳ ಆ ಶಾಸ್ತ್ರಿಗಳೇ,
ಬರುವವರ ಕಾಣುತ್ತ ಮಾನಿನಿ ಹರುಷದಿಂದ ಸನವ ಕೊಡುತ್ತಲೀ. ಈ ಆ ಬರುವವರ ಕಾಣುತ್ತ ಮಾನಿನಿ ಹರುಷದಿಂದ ಸನವ ಕೊಡುತ್ತಲೀ. ಚರಣ ಕೆರಗುತ ವಿನಯದಲ್ಲಿ ತಾನೊರೆದಳಾಗ ಆ
ಶಾಸ್ತ್ರಿಗಳೇ ಬಂದ್ರ?
ರಾಣಿ, ಅಯ್ಯೋ ಯಾವಾಗ ಮುಟ್ಟುತ್ತೇನೆ ಅಂತ ನನಗೆ ಅಲ್ಲ, ಅಂದ್ರೆ ಬಂದು ಮುಟ್ಟುತ್ತೇನೆ.
ತಂದ್ರ
ಓ
ತಂದ್ರ ನೀವು ನನಗೆ ಆವತ್ತು ಹೇಳಿದ್ದು
ಎಂತದಂದ್ರ ಎಂತದ ಎಂತದಪ್ಪ
ನೋಡಿ ಅಂತೆ ಶಾಸ್ತ್ರಿಗಳೇ, ನಿಮಗೆ ನೆನಪಿಲ್ವಾ?
ಯಾವುದು? ಅಲ್ಲ, ನೀನು ಒಂದೊಂದ್ಸಲ ಒಂದೊಂದು ಹೇಳಿದ್ ನನಗೆ ಎಂತದಂತ ಮರ್ತೋಗುದು ಅದು.
ನಾನಾವತ್ತು ಹೇಳಿದ್ದು ಹಿಡ್ಕೊಂಡು ಬರ್ಲಿಕ್ಕೆ, ನನ್ನ ಅಮ್ಮ ಬಣ್ಣ ಎಲ್ಲ ಹೇಳಿದ್ದು, ಅಳತೆ ಹೇಳಿದ್ದು, ಸೀರೆ.
ಹಾ, ಸೀರೆ ತರೋಣ ಅಂತಲೇ ಇದ್ದೆ, ಅದು ಈ ಸಲ ಆಗ್ಲಿಲ್ಲ.
ಏನಾಯ್ತು ಹೋಗಿ ಶಾಸ್ತ್ರಿಗಳು, ಏನಾಯ್ತು
ಅಲ್ಲ, ಆಗ್ಲಿಲ್ಲ ಅಂದ್ರೆ ಆಗಲ್ಲ.
ಮತ್ತೆ?
ಈಗ ನೀನು ಹೇಳಿದ ಬಣ್ಣವೇ ಸಿಗಬೇಡ್ವಾ?
ಹೌದು.
ನೀನು ಹೇಳಿದ ಬಣ್ಣದ ಇಲ್ವೇ ಇಲ್ಲ ಅಲ್ಲಿ ಸೀರೆ.
ಅಯ್ಯೋ ದೇವ್ರೆ, ಈಗ ಒಂದು ಸೀರೆ ಅಂಗಡಿಯಲ್ಲಿ ಒಂದು ನಾನು ಹೇಳಿದ ಬಣ್ಣ ಇಲ್ಲ ಅಂತ
ಹೌದೌದು, ಸೀರೆ ಅಂಗಡಿ ಮಗಚಿ ಹಾಕಿ ಆಗಿದಲ್ಲ ಹೇಳಿದ್ ನಾನು. ಅಲ್ಲ, ಮಗಚಿದ್ರೆ ಹಾಗಲ್ಲ, ಹುಡುಕಿದ್ದು ಅಂದ್ರೆ ಹುಡುಕಿದ್ದೆ, ಇಡೀ ದಿವಸ ಅದೇ ಕೆಲಸ.
ಮತ್ತೆ ನಾ ಹೇಳಿದ ಬಣ್ಣದ ಸೀರೆ ಇರ್ಲಿಲ್ವಾ?
ನೀನು ಹೇಳಿದ ಬಣ್ಣದ ಸೀರೆ ಇಲ್ಲ.
ಒಂದು ಅದಕ್ಕೆ ಸಮೀಪವಾದಂತಹ ಬಣ್ಣವಾದ್ರೂ ಇರ್ಲಿಲ್ವಾ?
ಅಲ್ಲ, ಮತ್ತೀಗ ಏನಾದ್ರೂ ಒಂದು, ಈಗ ಹೂವು ಎಲ್ಲದಿದ್ರೆ ಹೂವಿನ ಹೆಸರು ಅಂತ ಒಂದು ಮಾತಿಲ್ಲ.
ಹ್ಮ್
ಈಗ ನೀನು ಹೇಳಿದ್ದೇ ಸಿಗದೇ ಇದ್ರು, ಈಗ ಏನಾದ್ರೂ ಇಲ್ಲದೆ ಬಂದ್ರೆ ಅಲ್ಲ, ಅದು ಗೊತ್ತಿಲ್ಲ ನನಗೆ.
ಮಾತಿಲ್ವಾ? ಅದಕ್ಕೆ ಒಂದು ಹತ್ತಿರದ್ದು ನಾನ್ ಬಿಡ್ತೇನಾ? ಹೌದು.
ಅದಕ್ಕೆ
ಹಾ, ತಂದಿದ್ದೀರಾ ಶಾಸ್ತ್ರಿಗಳೇ? ನೀವೆಷ್ಟು ಒಳ್ಳೆಯವರು ಶಾಸ್ತ್ರಿಗಳೇ.
ಅದಕ್ಕೆ ಇದು ತಂದ ಮೇಲೆ
ಅಲ್ಲ, ಯಾರದಿದ್ರು ನೀವು ಒಳ್ಳೆಯವರೇ.
ಅಲ್ಲ ಎಳ್ಕೊಂಡು,
ಅಯ್ಯೋ ದೇವ್ರೇ, ಗಿಳಿ ಬಚ್ಚೆ ಅಲ್ವಾ?
ಅಯ್ಯೋ ಅದು ಪ್ರೀತಿಯಲ್ಲಿ ತಂದದ್ದು. ಇದು ನನಗೊಂದು ಹಳೆಯ ಕಥೆ ನೆನಪಾಯಿತು.
ಹೌದಾ? ಎಂತದ್ದು?
ಇದು ಕುಚೇಲನ ಕಥೆ.
ಯಾವುದದು?
ಅಲ್ಲ, ಕುಚೇಲನ ಕಥೆ ಗೊತ್ತಿಲ್ಲ ನಿಮಗೆ?
ಆ ಹಾಗೆ.
ಹೌದೌದು. ಕೃಷ್ಣನನ್ನು ಮಿತ್ರನನ್ನು ಕಾಣುವುದಕ್ಕೆ ಬೇಕಾಗಿ ಕುಚೇಲ ಹೋದಾನೆ.
ಹ್ಮ್
ಹೋಗುವಾಗ ತನ್ನ ಕಂಕುಳ ರಡ್ಡಿಯಲ್ಲೇ ಇಟ್ಟುಕೊಂಡು ಹೋದಾನೆ.
ಆ ಹಾ, ಹಾಗೆ ಪ್ರೀತಿ ಅಷ್ಟು.
ಅದೇ ಆ ಪ್ರೀತಿಯ ಸಾಧಿ, ಮತ್ತೆ ಅಡಗಿಸಿದಂಥದ್ದಲ್ಲ, ಪ್ರೀತಿ ಪ್ರೀತಿ.
ಆಹಾ. ಶಾಸ್ತ್ರಿಗಳೇ, ಇದು ನಾನು ಹೇಳಿದ ಹಾಗೆ ಉಂಟಲ್ಲ ಅಳತೆ?
ಅಲ್ಲ, ಅಳತೆ ಇನ್ನು ಏನು ಅಂತ ಈಗ ಸರಿ ನೋಡಬೇಕಷ್ಟೇ.
ಅದಲ್ಲ, ಇದು ಹದಿನಾರು ಮೊಳದ್ದು.
ಹಾ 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 ಹಾ
ಆ ಮತ್ತೆ ಕಾಲಗಲ.
ಹೌದೌದು. ಅಲ್ಲ, ಈಗ ನಾನು ಸುಮ್ಮನೆ ಅದನ್ನು ಎಷ್ಟು ಅಳತೆ ಮತ್ತೊಂದು ಅಂತ ಹೇಳುವುದಕ್ಕಿಂತ ಒಮ್ಮೆ ನೀನೇ ಬಿಚ್ಚಿ ನೋಡುವುದಲ್ಲ ಒಳ್ಳೇದು.
ಹೌದು ಹೌದು, ನಾನು ಬಿಚ್ಚಿ ನೋಡ್ತೇನೆ.
ಹಾ, ಬಿಚ್ಚಿ ಉಡಬೇಕು ಮತ್ತೆ.
ಎಂತ ಮಾಡ್ಬೇಕಿದ್ದನ್ನು ಬಿಚ್ಚ ಬಿಚ್ಚಿ? ಅಯ್ಯೋ ದೇವ್ರೇ, ಅದೆಲ್ಲ ಆಗ್ಲಿಕ್ಕಿಲ್ಲ ಶಾಸ್ತ್ರಿಗಳೇ, ನನಗೆ ನಾಚಿಕೆ ಆಗ್ತದೆ ನೀವು ಹಾಗೆಲ್ಲ ಎದುರಲ್ಲಿದ್ರೆ.
ಅಲ್ಲ ನೋಡುವ ಎಂತದ್ದು
ನಿಮ್ಮ ಎದುರಲ್ಲೆಲ್ಲ ಸೀರೆ ಉಡ್ಲಿಕ್ಕೆ ಆಗ್ತದಾ?
ಅದೇ ನನ್ನ ಎದುರಲ್ಲಿ ಸೀರೆ ಉಡಬಾರ್ದು.
ಇಲ್ಲ ಇಲ್ಲ, ಅದು ಒಳಗೆ ಉಟ್ಟುಕೊಂಡು ಬೇಕಾದ್ರೆ ಬರ್ತೇನೆ ನಾನು.
ಹಾ ಹಾ ಅಲ್ಲ, ಆದ್ರೆ ಸೀರೆ ಬಣ್ಣ ನೋಡ್ಬೋದ, ಸೀರೆ ಹೇಗುಂಟು ಅಂತ ನೋಡ್ಬೋದು.
ಸೀರೆ ಬಣ್ಣ ನೋಡ್ಬೋದು. ಹೌದು, ನೋಡ್ಬೋದು, ನೋಡ್ತೇನೆ.
ಮತ್ತೆ ನಾನು ಬೇಕಾದ್ರೆ ಮುಖ ತಿರುಗಿಸಿಬಿಡು.
ಹಾ, ನೀವು ಕಣ್ಣು ಮುಚ್ಚಿ, ಹಾ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ ಅಂತ.
ಓ ಹಾ, ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ.
ಹೌದು, ನೋಡ್ಲಿಕ್ಕಿಲ್ಲ, ಆ ಕೈ ಅಡ್ಡ.
ಆದಿ
ಅದು ನೀವೆಂತ ಕತ್ತು ನೋಡುದು?
ಅಲ್ಲ, ನೀನು ಸೀರೆ ಬಿಚ್ಚುತ್ತೀಯಲ್ವ?
ನೀವು ಮುಖ ಆ ಕಡೆ ಮಾಡಿ.
ಹಾ ಸರಿ ಸರಿ ಆಯ್ತು.
ಆಯ್ತಾಯ್ತು. ಗಿಣಿ ಪಚ್ಚೆ, ಚುಕ್ಕಿ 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 ಉಂಟಲ್ಲ, ಆಮೇಲೆ ತೆಳು
ಹಾ ಹೌದು, ಚುಕ್ಕಿ ಚುಕ್ಕಿ ಉಂಟು. ಹೌದೌದು. ಕಾಲ ಗಲ. ಹಾ, ತೆಳು ಅಂದ್ರೆ ಹದಿನಾಲ್ಕು ಲೋಕ ಅಲ್ಲ, ಇಪ್ಪತ್ತೆಂಟು ಲೋಕ ಕಾಣ್ತದೆ.
ಕಾಣ್ತದಲ್ವಾ?
ಓ,
ಮತ್ತೆ ಈ ಸೀರೆ ಸಿಕ್ಕಿದ ಮೇಲೆ ಬೇರೆ ಯಾವ ಸೀರೆ ಕೂಡ ಉಡುದಿಲ್ಲ ಶಾಸ್ತ್ರಿಗಳೇ.
ಇನ್ನು ನಾನು ಬರುವಾಗ ಬರುವಾಗ ನೀನು ಅದೇ ಸೀರೆ ಉಟ್ರೆ
ಮಾರಿ ಸತ್ತಾರ ಹಿಡಿದವರು ನನಗೊಂದು ಗಿಣಿ ಪಚ್ಚೆ ಸೀರೆ ತರ್ತೇನೆ ಅಂತ ಹೇಳಿದವರು ನಾಯಿ ಮಲಗುವ ಗೋಣಿಯನ್ನು ಹಿಡ್ಕೊಂಡು ಬಂದು ರಾಣಿ ಉಡು ಅಂತ ಹೇಳ್ತೀರಿ, ಅದ್ರ ಬೆಳಗ್ಗೆ ನಾನು ಎದುರಿಗೆ ಉಡು ಅಂತ ಹೇಳ್ತಾ ಇದ್ದೀರಿ. ಹೀಗೆ ಮಾಡಬಹುದು ಶಾಸ್ತ್ರಿಗಳೇ? ನೀವು ಹೀಗೆ ಮಾಡಬಹುದಾ? ಅಯ್ಯೋ ದೇವ್ರೇ, ನಾಯಿ ಮಲಗುವ ಗೋಣಿ, ಅಯ್ಯೋ ಅಯ್ಯೋ ದೇವ್ರೇ, ರಾಣಿ ಉಡಬೇಕಾದಂತ ಸೀರೆ ನಾಯಿ ಮಲಗುವ. ಇನ್ನು ನಾಳೆ ತಿಂಡಿ ತನ್ನಿ ಅಂತ ಹೇಳಿದ್ರೆ ನಾಯಿ ತಿನ್ನುವ ನಾಯಿ ತಿಂಡಿ ತಿನ್ನುವಂತನ್ನು ತರ್ತೀರಿ ನೀವು ಅಷ್ಟೇ. ಎಂತದ್ದು ತಲೆ ಮೇಲೆ ಮರ ಬಿತ್ತ ನಿಮಗೆ?
ಎಲ್ಲಿ ಮೋಸ
ಎಲ್ಲಿ ಮೋಸ ಆದದ್ದು? ನೀವು ತಂದದ್ದೇ ಅದನ್ನು, ಮೋಸ ಆದದ್ದಲ್ಲ. ಎಂತದ್ದು?
ತಂದದು ನನಗೆ ನೆನಪಿಲ್ವ ಯಾವುದು ಅಂತ?
ಎಂತ ನೆನಪಿಲ್ಲ?
ನಿನಗೆ ಬೇಕಾಗಿ ಇಡೀ ದಿವಸ ಕೆಲಸ ಆಗಿಲ್ಲ ನನಗಲ್ಲಿ ಸೀರೆ ಹುಡುಕಲಿಕ್ಕೆ.
ಎಂತದ್ದು? ಈಗ ತೆಳುವಿನ ಸೀರೆ ಒಂದೆಷ್ಟು ಭಾರ ಇರ್ತದೆ ನಿಮಗೆ ಗೊತ್ತಾಗುದಿಲ್ಲ, ಒಂದು ಬಿಡಿಸಿ ನೋಡುದಲ್ವ ಅದನ್ನು.
ಅಷ್ಟೆಲ್ಲ ಹುಡುಕಿ ನಿನ್ನ ಮನಸ್ಸಿಗೆ ಇಷ್ಟವಾಗುವ ನೀನು ಬಯಸಿದ ಸೀರೆಯನ್ನೇ ನಾನು ಹುಡುಕಿ ತಕ್ಕೊಂಡು ಬಂದು
ಗ್ರಾಚಾರವ ನನಗೆ ನಾಯಿ ಮಲಗುವ ಗೋಣಿಯಲ್ಲಿ ಇದ್ದು.
ಛೇ, ಒಮ್ಮೆ ಸುಮ್ಮನೆ.
ಎಂತದ್ದು?
ಈಗ ನೀನು ಕೇಳಿದ್ದನ್ನು ಕೊಡ್ಲಿಕ್ಕಾಗದಿದ್ದರೆ ಇಲ್ಲ ಅಂತ ಹೇಳಿ ಏನು, ಆದರೆ ಸೀರೆ ಬದಲಿಗೆ ಗೋಣಿ ತರುವಷ್ಟು ಮೂರ್ಖನ ನಾನು.
ಹಾ, ಮತ್ತೆ ಯಾಕೆ ಹೀಗಾಯಿತು?
ನನ್ನಿಂದಾದದ್ದಲ್ಲ, ಏನೋ ಬದಲಾವಣೆ.
ಎಂತದ್ದು?
ಓ ಹೋ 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 ಹೋ, ಇದರ ಮಧ್ಯದಲ್ಲಿ ಒಂದು ಕೆಲಸ ನಡೆದಿದೆ ಅನ್ನುವುದು ಸ್ಪಷ್ಟ.
ಎಂತ ಕೆಲಸ ನಮ್ಗೆ ಗೊತ್ತಿಲ್ಲ ಅದು ಕೆಲಸ ಸುಮ್ಮನೆ.
ಈಗ ನೆನಪಾಯ್ತು ನನಗೆ, ನೆನಪಾಯ್ತು. ಇದು ಅವನದ್ದೇ ಕೆಲಸ.
ಯಾರು?
ನಾನು ಮಾಡಿದ್ದನ್ನು ಹೀಗೆ ಬದಲು ಮಾಡಬೇಕು ಅಂತಂದ್ರೆ ನನಗೆ ಹುಟ್ಟಿದವನೇ ಆಗಬೇಕು, ಮತ್ತೆ ಬೇರೆ.
ಅಲ್ಲ, ಈಗ ನನಗೀಗ ನನಗೆ ಸೀರೆ ಇಲ್ಲ ಅಂತ ಆಯ್ತಲ್ಲ, ನನಗೆ ಸೀರೆ ಇಲ್ಲ ಅಂತ ಆಯ್ತಲ್ಲ.
ಹ?
ಅಲ್ಲ, ಸೀರೆ ವಿಷಯ ಅಲ್ಲ.
ಹ್ಮ್
ನಾನು ಅಂಗಡಿಯಿಂದ ಮನೆಗೆ ಬಂದ ನಾನು ಮಧ್ಯಾಹ್ನದ ಹೊತ್ತು ಬಿಸಿಲಿಗೆ ನೆತ್ತಿ ಸುಡುವುದಕ್ಕೆ ಪ್ರಾರಂಭ ಆಗಿದೆ.
ಹೌದು. ಹ್ಮ್ ಆ
ಹಾ, ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕಿಕೊಳ್ಳೋಣ ಈ ಉದ್ದೇಶದಿಂದ ಹೊರಗೆ ಜಗಲಿಯಲ್ಲೇ ಸೀರೆಯ ಕಟ್ಟನ್ನಿಟ್ಟೆ ನಾನು ಒಳಗೋದೆ.
ಹ್ಮ್ ಓ, ಆ ಮಧ್ಯದಲ್ಲಿ
ಆ ಮಧ್ಯದಲ್ಲಿ ಬಹುಶಃ ಅವ ಮಾಣಿಯ ಕೆಲಸ.
ಅಯ್ಯೋ, ಯಾಕಾದ್ರೂ ನೀವು ಮನೆಗೆ ಹೋಗ್ಬೇಕಿತ್ತು? ಅಂಗಡಿಯಿಂದ ನೇರ ನಮ್ಮ ಮನೆಗೆ ಬರುದಲ್ವ? ನಿಮಗೆ ಕುಡಿಲಿಕ್ಕೆ ಎಷ್ಟು ಬೇಕಾದ್ರೂ ನಾನು ಕೊಡ್ತಿದ್ದೆ ಇಲ್ಲಿ.
ಅಯ್ಯೋ ಅಲ್ಲ, ನೇರ ಇಲ್ಲಿಗೆ ಬಂದ್ರೆ ನಮಗೆ ಹೊಟ್ಟೆ ತುಂಬಿಸುವುದು ಬೇಡ.
ನಾನು ಇಲ್ಲಿ ಹೊಟ್ಟೆ ತುಂಬಿಸ್ತಾ ಇದ್ದೆ ಅಲ್ವಾ? ನಾನು ಇದ್ದೇನಲ್ವಾ?
ಅಲ್ಲ, ಹೊಟ್ಟೆ ತುಂಬಿಸುವುದಂದ್ರೆ ನಿಮ್ಮಲ್ಲಿ ನನಗೆ
ಆ
ಅದು ಆಗ್ತದ?
ಸಾಯಿದಾಚೆ ಅದ್ರ ವಿಷಯ ಬಿಟ್ಟು ಬಿಡುವ. ಈಗ ಇನ್ನೊಂದು ಸೀರೆ ತರುವಿರಂತೆ.
ಹೋಗ್ಲಿ ಹೋಗ್ಲಿ. ಅಲ್ಲ, ಸೀರೆ ತರುವ ಸೀರೆ ಒಂದಲ್ಲ ಇದ್ರೆ ಒಂದೇ ಕೆರಳು ಸೀರೆ ತರುವ, ಅದು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹೌದು, ವಿಷಯ ಅಲ್ಲ.
ಇದು ಏನೋ ಅವನಿಗೆ ಸುದ್ದಿ ಬಂದು ನಾವು ಸ್ವಲ್ಪ ಜಾಗ್ರತೆ ಹೆಚ್ಚು ಮಾಡಬೇಕು.
ಹ್ಮ್ ಹ್ಮ್
ಇಷ್ಟುವರೆಗೆ ನಾನು ಭಾವಿಸಿದ್ದು ಯಾರಿಗೂ ವಿಷಯ ಗೊತ್ತಿಲ್ಲ ಅಂತ.
ಹೌದಾ?
ಈಗ ನೋಡುವಾಗ ಮಾಣಿಗೆ ಕತೆ ಗೊತ್ತಾಗಿರ್ಬೇಕು.
ಅಯ್ಯೋ, ನೀವು ಗೊತ್ತಾಗುವಾಗ ಯಾಕೆ ಅದನ್ನೆಲ್ಲ ಹುಚ್ಚು ಮರೆಯಲ್ಲಿ ಇರಬಾರ್ದಿತ್ತದು?
ಬಹುಶಃ ನಾನು ಇಲ್ಲಿಗೆ ಬರುವ ವಿಷಯ ಅವನಿಗೆ ಗೊತ್ತಾಗಿದೆ, ಅದಕ್ಕೆ ಅವ ಹೀಗೆ ಮಾಡಿದ.
ಹ್ಮ್
ಆದ್ದರಿಂದ ಒಂದು ದೃಷ್ಟಿಯಿಂದ ಮಾಡಿದ ಒಳ್ಳೆದೇ ಅಲ್ಲ, ಹಾಗಲ್ಲ, ಇನ್ನು ಜಾಗರೂಕತೆ ಮಾಡ್ಲಿಕ್ಕೆ ಆಗ್ತದೆ.
ಯಾಕೆ ಇನ್ನು ಜಾಗರೂಕತೆ? ಹೌದು,
ಅಥವಾ ಇನ್ನು ಮನೆಯಲ್ಲೇ ಕಳ್ಳರಿದ್ದಾರೆ ಅಂತ ಆಗುವ ಎಚ್ಚರಿಕೆ ಬಹಳ ಬೇಕು ಅಲ್ವಾ?
ಬೇಕಾಗ್ತದೆ. ಹ್ಮ್
ಕಳ್ಳತನದ ಕೆಲಸ ಮಾಡುವಾಗ ಎಷ್ಟು ಎಚ್ಚರಿಕೆ ಇದ್ರೂ ಸಾಕಾಗುದಿಲ್ಲ.
ಸಾಕಾಗುದಿಲ್ಲ. ಹ್ಮ್ ಹ್ಮ್ ಆಯ್ತು, ಇನ್ನು ನಿಮ್ಮ ಮೇಲೆ ಬೇಸ ಆಯ್ತು.
ಹಾಗಾಗಿ ಹಾಗಾದ್ರೆ ಹ್ಮ್ ನೀನು ಬೇಸರ ಮಾಡ, ನಿನಗೆ ಸೀರೆ ಸೀರೆ ತಂದು ಕೊಡುವ.
ಹ್ಮ್
ಮತ್ತೆ ಮತ್ತೆ ಬೇರೆ
ನೋಡಿ ಶಾಸ್ತ್ರಿಗಳೇ,
ಕಂಟಕ ಭರಣಿಲ್ಲದಾಯಿತು ಕುಂಠಿತಾಯಿತು ಆಸೆಯು.
ನೋಡಿ ಶಾಸ್ತ್ರಿಗಳೇ,
ಓ ಕಂಟಕ ಭರಣಿಲ್ಲದಾಯಿತು ಕುಂಠಿತಾಯಿತು ಆಸೆಯು. ತಂಟೆ ಬೇಡದರಿಂದ ತನಗಿಲ್ಲುಲ್ಟೆ ಸುಖವು, ತಂಟೆ ಬೇಡದರಿಂದ ತನಗಿಲ್ಲುಲ್ಟೆ ಸುಖವು. ಕಂಟಕ ಭರಣಿಲ್ಲದಾಯಿತು ಕುಂಠಿತಾಯಿತು ಆಸೆಯು. ಆ ಆ
ಶಾಸ್ತ್ರಿಗಳೇ, ಸೀರೆ ಸತ್ತು ಹೋಗ್ಲಿ ಅಚ್ಚೆ.
ಸೀರೆ ವಿಷಯ ಬಿಡು ನೀನು.
ಇನ್ನು ನಾವು ಬರುವಾಗ ನಾಲ್ಕು ತರುವಿರಂತೆ.
ಅಯ್ಯೋ, ಅದು ದೊಡ್ಡ ವಿಷಯ ಅಂತದ್ದು.
ನನ್ನ ಕೊರಳನ್ನೊಮ್ಮೆ ಮುಟ್ಟಿ ಅಂತೆ ನೀವು.
ಅಯ್ಯೋ ಅಯ್ಯೋ, ನಾನು ಯಾವಾಗಿಂದ ಕಾಯ್ತಾ ಇದ್ದೇನೆ.
ಹ್ಮ್ ಅಲ್ಲ, ಹಾಗಲ್ಲ ಹೇಳಿದ್ದು.
ಅಲ್ಲ.
ಒಮ್ಮೆ ನೋಡಿ, ಸರಿಯಾಗಿ ನೋಡಿ ಕೊರಳಲ್ಲಿ.